1,50,000 ಕೊಟ್ಟರೆ ಸಾಕು, ಈ ಮಾರುತಿ ಸುಜುಕಿ ವರ್ಸ ಗಾಡಿ ನಿಮ್ದಾಗುತ್ತೆ. ಹೌದು ವೀಕ್ಷಕರೇ, ಈ ಗಾಡಿಗೆ ರೇಟ್ ಈ ಗಾಡಿ ಓನರ್ 1,50,000 ಹೇಳ್ತಾರೆ. ಡೈರೆಕ್ಟ್ ಗಾಡಿ ಹತ್ರ ಹೋಗಿ ಓನರ್ ಹತ್ರ ಮಾತ್ರ ಇನ್ನೂ ಕಡಿಮೆ ಆಗುತ್ತೆ. ಈ ಗಾಡಿ ಮೇಲೆ ಯಾವುದೇ ರೀತಿ ಲೋನ್ ಇಲ್ಲ, ಫುಲ್ ಕ್ಯಾಶ್ ಅಲ್ಲಿ ಇದೆ. ಈ ಗಾಡಿಗೆ ರೇಟ್ ಬಂದ್ಬಿಟ್ಟು ಈ ಗಾಡಿ ಓನರ್ 1,50,000 ಹೇಳ್ತಾರೆ. ಡೈರೆಕ್ಟ್ ಗಾಡಿ ಹತ್ರ ಹೋಗಿ ಓನರ್ ಹತ್ರ ಮಾತ್ರ ಇನ್ನೂ ಕಡಿಮೆ ಆಗುತ್ತೆ. ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ಆಗಿ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ನಿಮಗೆ ಈ ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋವನ್ನು ನೀವು ಪೂರ್ತಿ ನೋಡಿ, ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತದೆ. ಈ ಗಾಡಿ ಬಗ್ಗೆ ಡೀಟೇಲ್ಸ್ ಗಾಡಿ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡಿಬಿಟ್ಟು ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಇನ್ಯಾರು ನಮ್ಮ ಒಂದು NBN Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡದೇ ಈ ವಿಡಿಯೋ ನೋಡ್ತಾ, ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ಲನ್ನು ಆಲ್ ಸೆಟ್ ಮಾಡ್ಕೊಳ್ಳಿ. ಡೈಲಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ 4ರಿಂದ 5 ಗಾಡಿ ವಿಡಿಯೋ ಅಪ್ಲೋಡ್ ಮಾಡ್ತೀವಿ ನಾವು. ನಿಮ್ಗೆ ಇಷ್ಟವಾದ ಗಾಡಿ ನಮ್ಮ ಒಂದು NBN Kannada YouTube channel ತಗೋಬಹುದು. ಹಾಗೆ ವೀಕ್ಷಕರು, ಈ ವಿಡಿಯೋವನ್ನು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಗಾಡಿ ತೊಗೊಳೋರು ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಈ ಗಾಡಿನ ತಗೋಬೇಕಂತ ಅನ್ಕೊಂಡಿದ್ದವರು ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ಡೈರೆಕ್ಟ್ ಆಗಿ ಗಾಡಿ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ ಸರಿ ಇದ್ರೆ ಮಾತ್ರ ಈ ಗಾಡಿ ತಗೊಳ್ಳಿ. ಈ ಗಾಡಿ ವಿಷಯದಲ್ಲಿ ನೀವು ಯಾವುದೇ ರೀತಿ ವ್ಯವಹಾರ ಮಾಡಿದಲ್ಲಿ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತಾರೆ. ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ. ಹಾಗೆ ವೀಕ್ಷಕರು, ಈ ಗಾಡಿ ನಿಮಗೆ ಏನೋ ಒಂದು Accessories ಬೇಕಾಗಿದ್ದಲ್ಲಿ ಪ್ರತಿಯೊಂದು ಈ ಗಾಡಿದ Accessories ನಾವು ಈ ವಿಡಿಯೋ Kannada ಟೈಟಲ್ ಲಿಂಕ್ ಮಾಡಿಟ್ಟಿರ್ತೀವಿ. ಹೋಗಿ ಆ ಲಿಂಕ್ ಕ್ಲಿಕ್ ಮಾಡಿ ನೀವು ಡೈರೆಕ್ಟ್ ಆಗಿ ಪರ್ಚೇಸ್ ಮಾಡಬಹುದು. ಈ ಗಾಡಿದ ನಿಮಗೆ ಏನೋ ಒಂದು Accessories ಬೇಕಾಗಿದ್ದಲ್ಲಿ ಈ ವಿಡಿಯೋ Kannada ಟೈಟಲ್ ನೋಡಿದ್ರೆ ಸಿಕ್ಬಿಡುತ್ತೆ. ನಿಮಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಈ ವಿಡಿಯೋ Kannada ಟೈಟಲ್ ಅಲ್ಲಿ ಮೆನ್ಷನ್ ಮಾಡಿರ್ತೀವಿ. ಈ ವಿಡಿಯೋ Kannada ನೋಡಿ ಸಿಕ್ಬಿಡುತ್ತೆ. ಬನ್ನಿ ವೀಕ್ಷಕರೇ, ಈ ಗಾಡಿ ಬಗ್ಗೆ ಡೀಟೇಲ್ಸ್ ಗಾಡಿ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡ್ಬಿಟ್ಟು ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ.
ಸರ್ ನಮಸ್ಕಾರ, ಇದು ಮಾರುತಿ ಸುಜುಕಿ ವರ್ಷ ಗಾಡಿ ಫೋಟೋಸಲ್ಲಿ ವಾಟ್ಸಪ್ ಮಾಡಲ್ಲ, ಸೇಲ್ಗಿದೆ ಗಾಡಿ?
ಹೌದು ಸರ್, ಸೇಲ್ಗಿದೆ.
ಸರ್, ಮಾಡಲ್ ಎಷ್ಟು ಗಾಡಿದು?
ಮಾಡಲ್ ಬಂದು 2002, 10ನೇ ತಿಂಗಳು ಸರ್.
ಸರ್, ಎಷ್ಟು ಓನರ್ ಗಾಡಿ?
ಅದು ಬಂದು ಈಗ ಫೋರ್ತ್ ಓನರ್ ಆಗಿದೆ.
ಸರ್, ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಅದು 1,12,000 ಆಗಿದೆ ಸರ್.
ಸರ್, ಟೈರ್ ಎಲ್ಲ ಸ್ಪೆಂಟ್ ಇದೆ?
ಟಯರು ಒಂದು 50% ಇದೆ ಸರ್.
ಸರ್, ಕಂಡೀಷನ್ ಹೆಂಗಿದೆ ಗಾಡಿದು?
ಕಂಡೀಷನ್ ಎಲ್ಲ ಗುಡ್ ಕಂಡೀಷನ್ ಇದೆ ಸರ್. ಸ್ವಲ್ಪ ಸಣ್ಣ ಪುಟ್ಟ ಸ್ವಲ್ಪ ಕಮ್ಮಿ ಕೆಲಸಗಳು ಸಣ್ಣ ಪುಟ್ಟ.
ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ, FC, insurance, passing?
Insurance ಒಂದು ಲ್ಯಾಪ್ಸ್ ಆಗಿದೆ ಸರ್, ಇನ್ನು FC ಎಲ್ಲ ಇದೆ ಸರ್.
ಸರ್, ರನ್ನಿಂಗ್ ಮಾಡಿಸ್ಕೊಡ್ತೀರಾ, ಹಾಗೆ ಕೊಡ್ತೀರಾ?
ಈಗ ಬೇಕು ಅಂದರೆ ರನ್ನಿಂಗ್ ಮಾಡಿಕೊಡ್ತೀನಿ, ಇಲ್ಲಾಂದರೆ ಬೇಕಾದ್ರೆ ಹಂಗೆ ಅವ್ರು ಮಾಡಿಸ್ಕೊತಾರೆ ಅಂದರೆ ಬೇಕಾದ್ರೆ ಹಂಗೆ ಕೊಡ್ತೀನಿ.
ಸರ್, FC ಏನೋ ಎಲ್ಲಿವರೆಗೆ ಇದೆ?
FC ಇನ್ನೂ ಒಂದು 2 ವರ್ಷ ಇದೆ ಸರ್.
ಸರ್, ಎಲ್ಲಿ ಗಾಡಿ ಲೊಕೇಶನ್ನು?
ಗಾಡಿ ಲೊಕೇಶನ್ ಬಂದು Bengaluru ನಾಯಂಡಹಳ್ಳಿಯಲ್ಲಿ ಇರ್ತೀವಿ, ಈಗ ಬಂದು ಊರಲ್ಲಿದ್ದೀವಿ.
ಸರ್, ನೀವು ಓನರಾ ಡೀಲರ್ ಸರ್ ಮಾತಾಡೋದು?
Owner sir.
Sir, ಹೆಸರು ಗಾಡಿ ನೀವು ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಬೇಕು ಟ್ರಾನ್ಸ್ಫರು?
ಟ್ರಾನ್ಸ್ಫರ್ ಅವರೇ ಮಾಡಿಸ್ಕೋಬೇಕು ಸರ್.
ಸರ್, ಗಾಡಿ ಎಲ್ಲ ಸಿಗ್ನಲ್ ಜಂಪು ಮತ್ತು ಬೇರೆ ಏನೋ ಕೇಸ್ ಇದೆ ಗಾಡಿ ಮೇಲೆ?
ಇಲ್ಲ ಇಲ್ಲ ಇಲ್ಲ, ಏನಿಲ್ಲ ಸರ್, ಎಂಥದ್ದಿಲ್ಲ.
ಸರ್, ಗಾಡಿ ಎಲ್ಲ ತಗಲ್ಬಿಟ್ಟು ಡೆಂಟು ಕ್ರಾಚು ರೀಪೇಂಟ್ ಆಗಿದೆಯಾ?
ಹಾಂ, ರೀಪೇಂಟ್ ಏನೂ ಆಗಿಲ್ಲ ಸರ್. ಸಣ್ಣ ಪುಟ್ಟ ಏನಾದ್ರು ಸಣ್ಣ ಪುಟ್ಟ ಏನೋ ನೋಡಿದ್ರೆ ಗೊತ್ತಾಗ್ಬಿಡ್ತದೆ, ಚಿಕ್ಕ ಪುಟ್ಟ ಇವು ಅಷ್ಟೇ ಮಾಮೂಲಿ.
ಸರ್, ಗಾಡಿ ಎಕ್ಸ್ಟ್ರಾ ಫಿಟ್ಟಿಂಗ್ ಏನನ್ನ ಮಾಡಿಸಿದ್ರಾ?
ಎಕ್ಸ್ಟ್ರಾ ಫಿಟ್ಟಿಂಗು ಸೀಟ್ ಕವರ್ ಹಾಕ್ಸ್ಕೊಂಡಿದ್ದೀನಿ, ಅದು ಬಿಟ್ಟು ಇನ್ನು ಮಾಮೂಲಿ ಇನ್ನು ಅಷ್ಟೇ, ಇನ್ನೇನಿಲ್ಲ.
ಹ್ಞೂ. ಸರ್, ಅದು 5 ಸೀಟ್ರ್ 8 ಸೀಟ್ರ್ ಗಾಡಿ?
8 seater sir.
Sir, pure petrol ಮತ್ತು LPG CNG fitting ಇದೆ ಗಾಡಿಯಲ್ಲಿ?
LPG ಇದೆ ಮತ್ತು ಪ್ಯೂರ್ ಪೆಟ್ರೋಲು ಎರಡೂ ಇದೆ, LPG ಮತ್ತು ಪೆಟ್ರೋಲು.
ಅಪ್ರೂವಲ್ ಇದೆ LPG?
ಹಾಂ, ಅದು RC ಕಾರ್ಡಲ್ಲಿ ಒಂದು ಅಪ್ರೂವ್ ಆಗಿಲ್ಲ.
ಹ್ಞೂ, ನೀವು ವೈಯಕ್ತಿಕ ಹೊರಗಡೆ ಫಿಟ್ ಮಾಡಿಸಿರೋದಾ?
ಮಾಮೂಲಿ. ಹಾಂ, ಹೊರಗಡೆ ಫಿಟ್ ಮಾಡಿಸಿರೋದು ಅದು.
ಡಾಕ್ಯುಮೆಂಟ್ಸ್ ಎಲ್ಲ ಏನು ಅಪ್ರೂವಲ್ ಇಲ್ಲ?
ನಾನು ತಗೊಂಡ್ರೆ ಸೆಕೆಂಡ್ಸಲ್ಲಿ.
ಹ್ಞೂ.
ಅದು LPG ಡಾಕ್ಯುಮೆಂಟ್ಸಲ್ಲಿ ಇದರಲ್ಲಿ RC ಕಾರ್ಡಲ್ಲಿ ಒಂದು ಎಂಟ್ರಿ ಆಗಿಲ್ಲ ಅಷ್ಟೇ. LPG ಅಪ್ರೂವಲ್ದು ಏನೋ ಗೊತ್ತಿಲ್ಲ ಅದು ನನಗೆ.
ಎಷ್ಟು ಲೀಟ್ರ್ ಟ್ಯಾಂಕ್ ಫಿಟ್ ಮಾಡಿಸ್ತಾರೆ LPG?
ಅದು ಒಂದು 35 ಇರ್ಬೇಕು ಸರ್.
35 ಲೀಟ್ರಾ?
ಹಾಂ.
ಸರಿ, ಏನು ಕೋಟ್ ಮಾಡ್ತಾರೆ ಗಾಡಿ ರೇಟು?
ಸರ್, ಅದೀಗ 1.70 ಹೇಳ್ತಾ ಇದ್ದೀನಿ.
1,70,000. ಅಷ್ಟು ಕೊಟ್ಟರೆ ಇನ್ಸೂರೆನ್ಸ್ ನೀವೇ ರನ್ನಿಂಗ್ ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ?
ಹಾಂ, ಹೆಚ್ಚು ಕಡಿಮೆ ನೆಗೋಷಿಯಬಲ್ ಮಾಡ್ಬೋದು. ಅಷ್ಟು ಕೊಟ್ಟರೆ ಇನ್ಸೂರೆನ್ಸು ಅವರೇ ಮಾಡಿಸ್ಕೋಬೇಕು, ಇಲ್ಲಾಂದ್ರೆ ಮಾಡಿಸ್ಕೊಂಡ್ರೆ ಮಾಡಿಸ್ಕೊಡ್ತೀನಿ ಸರ್.
ಸರ್, ಇನ್ನೂ ಕಡಿಮೆ ಅಂದರೆ ರೇಟ್ ಆಗ್ಬೋದು ಫೈನಲ್ ಆಗಿ ಗಾಡಿ ರೇಟು?
ಫೈನಲ್ ಆದರೆ ಒಂದು 10,000 ಬಿಡ್ತೀನಿ ಸರ್.
ಎಷ್ಟು ಹೇಳಿದ್ರಲ್ಲ ಗಾಡಿ ರೇಟು?
1.70.
1.70, 1.50 ಆಗ್ಬೋದು ಫೈನಲ್ ಆಗಿ?
ಹೌದು ಹೌದು ಸರ್.
1.50 ಕೊಟ್ಟು ಇನ್ಸೂರೆನ್ಸ್ ರನ್ನಿಂಗ್ ಮಾಡಿಸ್ಕೊಡ್ತಾರೆ, ಹಾಗೆ ಕೊಡ್ತೀರಾ?
ಇನ್ಸೂರೆನ್ಸು ಮಾಡ್ಸ್ಕೋಬೇಕು ಸರ್ ಅವರೇ.
1.50 ಕೊಟ್ಟು ಅವರ ಮಾಡಿಸ್ಕೋಬೇಕಾ?
ಹಾಂ.
ಸರ್, ಇಂಜನ್ ಕಂಡೀಷನ್ ಹೆಂಗಿದೆ? ಇಂಜನ್ ಏನು ಕೆಲಸ ಇದೆಯಾ?
ಇಂಜಿನ್ದು ಏನಿಲ್ಲ ಸರ್, ಒಂದು ಪಾಯಿಂಟ್ ಎಲ್ಲಿ ಬೇಕಾದ್ರೆ ಅವ್ರು ಮೆಕ್ಯಾನಿಕಲ್ ಎಲ್ಲಿ ಬೇಕಾದ್ರೆ ಚೆಕ್ ಮಾಡ್ಸ್ಕೊಂಡು ತಗೋಬೋದು ಸರ್ ಗಾಡಿ ಓಡಿಸ್ಬೋದು.
ಸರ್, ಏನು ಕೊಡ್ತು ಮೈಲೇಜ್ ಗಾಡಿ ಪ್ರೆಸೆಂಟ್ ಇವಾಗ ಪೆಟ್ರೋಲಲ್ಲಿ?
ಮೈಲೇಜ್ ಇವಾಗ ಪೆಟ್ರೋಲಲ್ಲಿ ಒಂದು 18 ಬರ್ತಿದೆ ಸರ್. LPGಲಿ ಆದರೆ ಒಂದು 22 ಬರುತ್ತೆ, 20 ಪ್ಲಸ್ ಬರುತ್ತೆ sir.
Okay sir, video submit ಮಾಡ್ತೀವಿ. ನಮ್ಮ ಒಂದು NBN Kannada YouTube ಹುಡ್ಕೊಂಬಂದು ನಿಮ್ಮ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಸಿಯೇಟ್ ಮಾಡಿ ಕೊಡಿರಿ.
ಹ್ಞೂ, ಮಾಡ್ಕೊಡ್ತೀವಿ ಸರ್, ಆಯಿತು.
Okay, thank you sir.
Okay, thank you.
ನಮಸ್ಕಾರ Karnataka. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ 8150004111 ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು NBN Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.